ಕರ್ನಾಟಕ ರಾಜ್ಯ ರೈತ ಪರ್ವ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ನವೀನ್ ಗೌಡರವರು ಮಾತನಾಡಿ, ಇದೇ ತಿಂಗಳ ಡಿ,23ರ ಸೋಮವಾರದಂದು ಹ್ಯಾಂಡ್ ಪೋಸ್ಟ್ನ ತಾರಕ ಸ್ಕೂಲ್ ಮುಂಭಾಗ ತಾರಕ ಫಂಕ್ಷನ್ ಹಾಲ್ನಲ್ಲಿ ಈ ರೈತ ದಿನಾಚರಣೆ ಮತ್ತು ರೈತರ ಹಬ್ಬವನ್ನಾಗಿ ಆಚರಿಸಬೇಕೆಂದು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ಹಿರಿಯ ರೈತ ಬಾಂಧವರು ಮತ್ತು ಎಚ್ಡಿಕೋಟೆ ಶಾಸಕರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗುವುದು. ರೈತರಿಗೋಸ್ಕರ ಏರ್ಪಡಿಸಿರುವ ಎತ್ತಿನಗಾಡಿ ಸ್ಪರ್ಧೆ ಮತ್ತು ಗ್ರಾಮೀಣ ಭಾಗದ ಎಲ್ಲಾ ಹಳ್ಳಿಕಾರ್ ರಾಸುಗಳಿಗೆ ಬಹುಮಾನವಿರುತ್ತದೆ ಮತ್ತು ರೈತ ಮಹಿಳೆಯರಿಗೆ ಹಸುವಿನ ಹಾಲು ಕರೆಯುವ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆ ಇರುತ್ತದೆ. ಹ್ಯಾಂಡ್ ಪೋಸ್ಟ್ನಿಂದ ಎಚ್ಡಿಕೋಟೆಯ ಪ್ರಮುಖ ರಸ್ತೆಗಳಲ್ಲೂ ವಾದ್ಯ ಮತ್ತು ಕಲಾವೃಂದದೊಂದಿಗೆ ಮತ್ತು ನೂರಾರು ಎತ್ತಿನ ಗಾಡಿಗಳ ಮುಖಾಂತರ ರೈತರ ಸ್ತಬ್ಧ ಚಿತ್ರಗಳನ್ನು ಮೆರವಣಿಗೆ ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ಎಚ್ಡಿಕೋಟೆ ವಿಧಾನಸಭಾ ಶಾಸಕರು ಮತ್ತು ಹಿರಿಯ ಮುಖಂಡರು, ಎಲ್ಲಾ ಸಂಘ ಸಂಸ್ಥೆಯ ಮುಖಂಡರು, ಹಾಲು ಒಕ್ಕೂಟದ ಸದಸ್ಯರು, ಗ್ರಾಮೀಣ ಭಾಗದ ಮಹಿಳಾ ಸದಸ್ಯರು, ಪೊಲೀಸ್ ಅಧಿಕಾರಿಗಳು, ಗ್ರಾಮದ ರೈತರು, ಎಲ್ಲ ಅಕ್ಕಪಕ್ಕ ಗ್ರಾಮದ ಯಜಮಾನರು, ಸಾರ್ವಜನಿಕರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ನವೀನ್ ಗೌಡರು ಮತ್ತು ತಾಲೂಕು ಅಧ್ಯಕ್ಷರಾದ ಕುಮಾರ್, ಕಾರ್ಯದರ್ಶಿ ಹಾಗೂ ಎಲ್ಲಾ ಸದಸ್ಯರು ಮತ್ತು ಪದಾಧಿಕಾರಿಗಳು ಹಾಜರಿದ್ದರು.
ಸರಗೂರು, ಇನ್ನು ಎಲ್ಲ ತಾಲೂಕುಗಳು ರೈತ ಬಾಂಧವರು ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಈ ಹಳ್ಳಿಕಾರ ರಾಸುಗಳು ಬಂದಂಥ ರಾಸುಗಳು ಬಹುಮಾನನೂ ಸುಧಾ ನಮ್ಮ ರೈತ ಪರ್ವ ವತಿಯಿಂದ ಬಹುಮಾನ ವಿತರಣೆಯೂ ಸುಧಾ ಇರ್ತದೆ. ಹಾಗಾಗಿ ಎಲ್ಲ ರೈತ ಬಾಂಧವರು, ಅನ್ನದಾತರು, ಈ ಮಹಿಳೆಯರು ಎಲ್ಲರೂ, ಸಂಘ ಸಂಸ್ಥೆಗಳು ಎಲ್ಲರೂ ನಮ್ಮ ಕೈ ಜೋಡಿಸಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ನಾವು ತಮ್ಮಲ್ಲಿ ಕಳಕಳಿಯ ಮನವಿ ಕೇಳ್ಕೊಳ್ತೇವೆ. ಜೈ ರೈತ ಪರ್ವ, ಜೈ ರೈತ ಪರ್ವ, ಜೈ ರೈತ ಪರ್ವ.